ಅದೇನೋ ಗಾದೆ ರಾಮಚಂದ್ರಗೌಡರು ಹೇಳ್ತಾರಲ್ಲ, ಏನೋ ಗಜಂ ನೈವ ಅಶ್ವನ್ನಯ್ಯ, ಹಾ ವ್ಯಾಘ್ರಂ ನೈವ ನೈವಚ ನೈವಚ, ಬಲಿ ಕೊಡೋದಾದ್ರೆ ಕುರಿನ ಬಲಿ ಕೊಡಿ ಅಂತ. ಇವೆಲ್ಲ ಮೈ ಮೇಲೆ ಬೀಳ್ತಾವಲ್ಲ, ನೀವು ಸಿಂಹನ ಕಡಿಯಕ್ಕೆ ಹೋದ್ರೆ ಅದು ನಿಮ್ಮನ್ನೇ ಕಡಿದು ಬಿಡ್ತೈತೆ, ಆನೆನ ಕೊಡಿಯಕ್ಕೆ ಹೋದ್ರೆ ಆನೆ ನಿಮ್ಮನ್ನು ಹೊಡಿತೈತೆ. ಆವಾಗ ಇವ್ರಿಗೆ ಎಲ್ಲ ಈ ನಮ್ಮಲ್ಲಿ ಅಣ್ಣಮ್ಮ ಮಾರಮ್ಮ ಊರಬ್ಬ ಎಲ್ಲ ಮಾಡ್ತೀರಿ ಪಾಟೀಲ್ರಿ, ನಿಮ್ಮಲ್ಲಿ ಮಾಡಲ್ಲ, ನಮ್ಮಲ್ಲಿ ಮಾಡ್ತೀರಿ. ಅವಾಗ ಕುರಿಗೆ ಚೆಂಡು ಹೂವು ಹಾಕ್ಬಿಡ್ತೀರಿ, ಚೆಂಡು ಹೂವು ಹಾಕಿ ಚೆಂದಾಗಿ ನಾಮ ಎಳೆದು ಬಿಡ್ತೀರಿ, ನಾಮ ಎಳೆದ್ಬಿಟ್ಟು ತಗೊಂಡೋಗಿ ಕಡಿದ್ಬಿಡ್ತೀರಿ. ಹಂಗೆ ಇವ್ರನ್ನ ಎಲ್ಲ ಪಾಪ ಪೊಲೀಸವ್ರು ಫೋ ಕೊಡ್ತೀನಿ, ಪೊಲೀಸವ್ರ ಫೋಟೋ ಕೊಡಪ್ಪ. ನೀವು ನೀವೆಲ್ಲ ಇದ್ರಲ್ಲ ಇಲ್ಲಿ ಫೋಟೋ ಕ್ಲಿಕ್ ಮಾಡೋಕ್ಕೆ ಎಲ್ಲ ಇಲ್ಲಿ ಇಲ್ಲಿದ್ರಿ. ನಿಜವಾಗೂ ಪೊಲೀಸವರೇ ಕರ್ಕೊಂಡು ಹೋಗಿದ್ದು. ಇಲ್ಲಿದೆ ನನ್ನ ಹತ್ರ ನೋಡಿ ಅವರು.
ವಿರೋಧ ಪಕ್ಷದ ನಾಯಕರೇ, ಪಾಪ ಅಂತ ಯಾಕಂತೀರಿ? ಅವ್ರು ಮಾಡಿದ ಪಾಪಕ್ಕೆ ಇದೆಲ್ಲ ಆಗಿರೋದು, ಅವ್ರು ಮಾಡಿದ ತಪ್ಪಿನಿಂದ ಇದಾಗಿರೋದ್ರಿ.
ಸರ್ಕಾರ ನಾಚಿಕೆ ಆಗ್ಬೇಕು.
ಹೌದು. ಏ ಏ ಕೂತ್ಕೊಳ್ರಿ. ಏ ಏನ್ ಬೆಳಕಾಳ ಏನ್ ಇದೇ ತರ ಮಾತಾಡ್ಬೇಡ್ರಿ.
ಏ ಗೌಡ.
ಏನ್ ಏನ್ ಕೇಳ್ತಾ ಕೂತಾರೆ ಅಂತ. ಏ ಏನ್ ಅವ್ರ ಹಿಂದಿನ ಮುಖ್ಯಮಂತ್ರಿಗಳಿಗೆ ಸ್ವಪ್ನ ಮುಖ್ಯಮಂತ್ರಿಗಳಿಗೆ ಸ್ವಪ್ನ ನಿಂತಿರುತ್ತೆ ಎಲ್ಲ.
ಬೇಡ ಬೇಡ. ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರಿಗೊಂದು ಕಾಲ್ ಬಂದಿಲ್ಲ, ಅವ್ರ ಓಟಿ ಬಂದಾಗ ಗೊತ್ತಾಯ್ತು ಅವ್ರಿಗೆ, ಓಟಿ ಬಂದಾಗ ಗೊತ್ತಾಯ್ತು ಅವ್ರಿಗೆ, ಗೊತ್ತಾಯ್ತಾ ಇದೆಲ್ಲ ನಡೆದಿರೋ ಘಟನೆ.
ಏ ಕುತ್ಕೊಳ್ರಿ. ಅಲ್ಲ ಮಾತ್ ಗೌಡ್ರ ಕುತ್ ಕುತ್ಕೊಳ್ರಿ.
ಏನು ಏನ್ ಮಾತಾಡ್ತೀರಾ ನೀವು? ಏನು ಸರ್ಕಾರ ಮಾಡುತ್ತೆ, ಸರ್ಕಾರ ಇರ್ಲಿ, ತಪ್ಪಾಗಿದೆ, ತಪ್ಪನ್ನು ನಾವು ಒಪ್ಕೋತೀವಿ, ತಪ್ಪನ್ನು ನಾವು ಒಪ್ಕೋತೀರಿ.
ಕೊಂಡ್ರೆಡ್ಡಿವ್ರ ಅಲ್ಲ ಕುತ್ಕೊ. ಆಯ್ತು, ಮುಗಿಯಕ್ ಬಂತು, ಮುಗಿಯಕ್ ಬಂತು, ಮುಗಿಸ್ತಾರೆ, ಕುತ್ಕೊಳ್ರಿ
ಆದ್ರೆ ಅವ್ರನ್ನ ಸಸ್ಪೆಂಡ್ ಇನ್ಯಾರು ಮಾಡ್ತಾರೆ? ಇನ್ಯಾರು ಮಾಡ್ತಾರೆ ಸಸ್ಪೆಂಡ್ ಮಾಡ್ದಲೆ?
ಗೌಡ್ರ, ಕುತ್ಕೊಳ್ರಿ.
ಸನ್ಮಾನ್ಯ ಅಧ್ಯಕ್ಷ
ಅವ್ರನ್ನೇ ಅವ್ರು ಅವ್ರು ಮಾಡಿ ಅವರ ನಿಷ್ಕ್ರಿಯತೆಯಿಂದಲೇ
ಮುಗಿಯಕ ಬಂತು, ಮುಗಿಸ್ರಿ.
ಯಾರು ನಿಮ್ಮ ನಾಚಿಕೆ ಆಗಲ್ವಾ?
ಆಗಿರೋದು. ನಮ್ಗೆ ಯಾಕೆ ನಾಚಿಕೆ ಆಗುತ್ತೆ?
ಆಯ್ತು
ಏ
ವಿಮಾನ ದುರಂತ ಯಾರಿಗೆ ನಾಚಿಕೆ?
ಆಯ್ತು,
ಏಯ್ ಏಯ್ ಇವರೇ ಅಧ್ಯಕ್ಷರೇ, ಉಪ
ಕುತ್ಕೊಳ್ರಿ,
ವಿಮಾನ ದುರಂತ
ಅಧ್ಯಕ್ಷರೇ, ಇದಾದ್ಮೇಲೆ ನಮಗೂ ಇದ್ರ ಬಗ್ಗೆ ಚರ್ಚೆ ಮಾಡಕ್ ಅವಕಾಶ
ಕುತ್ಕೊಳ್ರಿ. ಮಗ ಸತ್ತಿದ್ರೆ ಏನ್ ಮಾಡ್ತಿದ್ದೆ? ಅಲ್ಲ ಅವ್ರು ಹೇಳಿದ್ರು, ಆಯ್ತು
ಸನ್ಮಾನ್ಯ
ಕೊಡ್ಬೇಕು.
ಹೇಳಿದಾರೆ,
ಅಧ್ಯಕ್ಷರೇ ಬಿಡಿ.
ನಡೆದಿರೋ ಘಟನೆ ಅಲ್ಲಿದ್ದೀವಿ ನಾವು, ಹೇಳ್ತೀವಿ ಏನೇನ್ ನಡೀತು ಘಟನೆ ಅಂತ,
ಕುತ್ಕೊಳ್ರಿ. ಆಯ್ತು ಆಯ್ತು,
ಸನ್ಮಾನ್ಯ ಅಧ್ಯಕ್ಷರೇ ನೋಡಿ,
ಯಾರ್ಯಾರು ತಪ್ಪು ಅಂತ ನಿರ್ಣಯ ಮಾಡೋಣ.
ಕುತ್ಕೊಳ್ರಿ.
ಅವರು ಕೂಡ ನಮ್ಮ ಪೊಲೀಸವರೇ.
ಕೊಂಡ್ರೆಡ್ಡಿವ್ರ ಕುತ್ಕೊಳ್ರಿ.
ಬಸನಗೌಡರು ಹೇಳಿಲ್ಲ ಉತ್ತರ ಕರ್ನಾಟಕ ಧ್ವನಿ ಮೇಲೆ.
ನಿಮ್ಮ ಮನೆ ಇಲ್ಲಿಂದ ಮನೆಗೆ ಹೋಗ್ಬೇಕಾದ್ರೂ ಕಾವಲು ಕೊಡಬೇಕು, ಮನೆಯಿಂದ ಇಲ್ಲಿಗೆ ಬರ್ಬೇಕಾದ್ರೂ ಕಾವಲು ಕೊಡಬೇಕು. ಕಳ್ತನ ಅವ್ರದ್ದು ಅವ್ರದ್ದೇ, ಕೊಲೆ ಮಾಡಿದ್ರು ಅವ್ರ ಹತ್ರಕ್ಕೆ ಹೋಗ್ಬೇಕು ನೀವು. ಇರಲಿ, ನಮ್ಮದು ಅಂದ ತಕ್ಷಣ ಯಾಕೆ ಕೋಪ ಮಾಡ್ತೀರಾ?
ಈಗ ಭಾಳಷ್ಟು ಹೇಳಿದಿರಿ, ವಿರೋಧ ಪಕ್ಷದ ನಾಯಕರು ಭಾಳಷ್ಟು ಹೇಳಿದಿರಿ.
ನೋಡಿ, ಪೊಲೀಸರು ಅವರು ಮ ಎತ್ಕೊಂಡು ಹೋಗ್ತಾ ಇರೋರು.
ಈಗ ಸುಮಾರು ಸಮಯ ಇವತ್ತು ಪೂರ್ಣ ಇಲ್ಲಿ ಇಲ್ಲೇ ಆಯಿತು.
ಆಗೋಯ್ತು, ಇನ್ನು ಕೊನೆ ಎಂಡಿಗೆ ಬಂದಿದ್ದೀನಿ. ಸಲಹೆ ಕೊಟ್ಬಿಟ್ಟು ನಿಲ್ಲಿಸ್ತೀನಿ.
ಆಯ್ತು,
ನಾ ಮುಖ್ಯಮಂತ್ರಿಗೆ ನಿಗದಿ ಮಾಡ್ತೀರಾ?
ಅಲ್ಲ ಸರ್, ಹನ್ನೊಂದು ಜನ ಸತ್ತಿದ್ದಾರೆ, ಅದ್ರ ಬಗ್ಗೆ ಬಹಳ ಒಳ್ಳೆ ರೀತಿಯಿಂದ ಹೇಳ್ತಿದ್ದಾರೆ.
ಈಗೆಲ್ಲ ಒಂದು ಈಗ
ಇದಕ್ಕೆ ಸಮಯದ್ದೇನ್
ಬಿಡು ಬಿಡು,
ಮುಂಜಾನೆ ಒಂದು ತಾಸು
ಪ್ರಶ್ನೆ ಇಲ್ಲ.
ಹಾಂ
ಮಾತಾಡ್ಯಾರ, ಈಗ ಒಂದೂವರೆ ತಾಸು
ಮಾತಾಡ್ತಾರೆ
ಆಗೋಯ್ತು
ಮಾತಾಡಿದಾರ.
ಮಾತಾಡ್ತಾರೆ ಮಾತಾಡ್ತಾರೆ
ಅಲ್ಲ, ಸಮಯ ಸಮಯ
ಸರ್, ಬಿಡು ಬಿಡು.
ಹಿಂದಿನ ರೆಕಾರ್ಡ್ ತೆಗಿಸ್ ನೋಡ್ಸ್ರಿ.
ಸುಮಾರು ಆಯಿತು, ಈಗ ಮುಗಿಸ್ರಿ ಸಾಕು.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಹೇಳೋಂಥದ್ದು ಇಲ್ಲಿ ಬಿಡ.
ಈಗ ಆಗಿದ್ದು ಆಯ್ತು, ಸರ್ಕಾರ ಉತ್ತರ ಕೊಡ್ತದೆ. ಆಯ್ತು ಆಯ್ತು.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಪೊಲೀಸವರೇ ಅವ್ರು ಸತ್ತೋರ್ನೆಲ್ಲ ಎತ್ಕೊಂಡು ಹೋಗ್ತಾ ಇರೋರು ಪೊಲೀಸರು.
ನೀವು ಡ್ಯಾಶ್ ಮೇಲೆ ಇದ್ದವ್ರು ಯಾರನ್ನ ಒಬ್ಬರನ್ನ ಎತ್ಕೊಂಡು ಹೋಗಿದ್ದೀರಾ ನೀವು? ಯಾರನ್ನೂ ಎತ್ಕೊಂಡು ಹೋಗಿಲ್ಲ. ಎತ್ಕೊಂಡು ಹೋದವ್ರು ಪೊಲೀಸರು. ಇನ್ನೊಂದು ಆಶ್ಚರ್ಯ, ಅಶ್ವಥ್ ನಾರಾಯಣ್ ಪಾಪ ಸಿ ಎಂ ಅವ್ರು ಕರೆಸಿ ಕಮಿಷನರ್ಗೆ ಹೇಳ್ತಾರೆ, ಏಯ್ ಇದೆಲ್ಲ ದೊಡ್ಡ ಇಶ್ಯೂ ಔಟ್ ಇದೆ, ನಾಳೆ ಒಂದು ವರದಿ ಕೊಟ್ಬಿಡಪ್ಪ ನೀನು ಅಂತ. ನಾನು ಸರ್ಕಾರ ನಡೆಸಿರೋದಕ್ಕೆ ಇದೆಲ್ಲ ಗೊತ್ತಿರೋದ್ರಿಂದ ಹೇಳ್ತೀನಿ, ವರದಿ ಕೊಟ್ಬಿಡಪ್ಪ ಅಂತ. ಆ ಮನುಷ್ಯನ ಎದ್ನೋ ಬಿದ್ನೋ ಅಂದ್ಬಿಟ್ಟು ವರದಿನ ಮಾರನೇ ದಿನ ತಂದು ಕೊಡ್ತಾರೆ ಪೊಲೀಸ್ ಕಮಿಷನರ್. ಆ ವರದಿ ಕೊಟ್ಟವನು ಸಸ್ಪೆಂಡ್. ಇನ್ನು ಕೇಸನ್ನ ಈ ಹನ್ನೊಂದು ಜನ ಸಾಯ್ತಾರಲ್ಲ, ಕಂಪ್ಲೇಂಟ್ ಮಾಡಬೇಕಲ್ಲ, ಯಾರು ಕಂಪ್ಲೇಂಟ್ ಮಾಡಿರಲ್ಲ. ಆ Cubbon Park police inspector Girish ಅವನು ಕಂಪ್ಲೇಂಟ್ದಾರ, ಈ ಸಾವುಗಳಿಗೆ ಅವನೇ ಕಂಪ್ಲೇಂಟ್ದಾರ. ಹನ್ನೊಂದು ಜನ ಸಾವಾಗಿದೆ ಅಂತ ಅವನು ಕಂಪ್ಲೇಂಟ್ ಕೊಡ್ತಾನೆ, ಅವನು ಸಸ್ಪೆಂಡ್. ವರದಿ ಕೊಟ್ಟವರು ಸಸ್ಪೆಂಡು, ಕಂಪ್ಲೇಂಟ್ ಕೊಟ್ಟವನು ಸಸ್ಪೆಂಡ್. ಇದು ಸರ್ಕಾರನ? ಸರ್ಕಾರನ ಇದನ್ನ? ಇದು ನಾವು ನಿಜಕ್ಕೂ ಈ ಕಂಪ್ಲೇಂಟ್ ಕಾಪಿ ಎಲ್ಲ ಇದೆ ನಾನು, ಅದರಿಂದ ನಾನು ಇಲ್ಲಿಗೆ ಈ ಇದನ್ನು ಮಾಡಿ ಸರ್ಕಾರಕ್ಕೆ ನನ್ನ ಕ್ವಶನ್ ಅಷ್ಟೇ. ಈಗ ಇಷ್ಟು ನಾನು ನಡೆದಂಥ ಘಟನೆಯನ್ನು ಸರ್ಕಾರದ ಗಮನಕ್ಕೆ ಬರಲಿ.